Elu Melelu Sadhuve ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಮುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಎಲ್ಲಿ ಕಾಮವು ಸುಳಿಯದೋ ಮೇಣ್ಎಲ್ಲಿ ಜೀವವು ತಿಳಿಯದೋ, ಕೀರ್ತಿ ಕಾಂಚನವೆಂಬು ಆಸೆಗಳಿಂದ ಜನಿಸುವ ಭ್ರಾಂತಿಯ, ಎಲ್ಲಿ ಆತ್ಮವು ಪಡೆದು ನಲಿವುದೋ ನಿಚ್ಚವಾಗಿ ಶಾಂತಿಯ, ನನ್ನಿವರಿ ಆನಂದ ವಾಹಿನಿಯಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡಬಿಡದಿರದ ತೃಪ್ತಿಯ ಝರಿ ನಿರಂತರ ಸುರಿವುದೋ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯೈ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಕುಟ್ಟಿ ಪುಡಿ ಪುಡಿ ಮಾಡು ಮಾಯೆಯು ಕಟ್ಟು ಬಿಗಿದಿಹ ಹಗ್ಗವ, ಕಿತ್ತು ಬಿಸುಡೈ ಹೊಳೆವ ಹೊನ್ನಿನ ಹೆಣ್ಣು ಮಣ್ಣಿನ ಕಗ್ಗವ, ಮುದ್ದಿಸಲಿ ಪೀಡಿಸಲಿ ದಾಸನು ದಾಸನೆಂಬುದೇ ಸತ್ಯವು, ಕಬ್ಬಿಣವು ಕಾಂಚನವು ಕಟ್ಟಿದ ಕಣ್ಣಿ ಕಣಿಯೇ ನಿತ್ಯವು, ಪಾಪ ಪುಣ್ಯಗಳೆಂಬವು ಮಾತ್ಸರ್ಯ ಪ್ರೇಮಗಳೆಂಬವು, ದ್ವಂದ್ವ ರಾಜ್ಯದ ಧೂರ್ತ ಚೋರರು ಬಿಟ್ಟು ಕಳೆ ಕಳೆಯವರನು, ಮೋಹಗೊಳಿಪರು ಬಿಗಿವರರಿವರು ಎಚ್ಚರಿಕೆಯಿಂದವರನು, ತಳ್ಳು ದೂರಕ್ಕೆ ಓ ವಿರಕ್ತನೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು, ಹಾಡು ಮುಕ್ತಿಯ ಗಾನವನು ಓ ವೀರ ಸನ್ಯಾಸಿ, ಹಾಡು ಮುಕ್ತಿಯ ಗಾನವನು ಓ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಕತ್ತಲಳಿಯಲಿ ಮಬ್ಬು ಕವಿಸುವ ಭವದ ತೃಷ್ಣೆಯು ಬತ್ತಲಿ, ಬಾಳ ಮೋಹವು ಮರುಮರೀಚಿಕೆ ಮಾಯೆ ಕೆತ್ತಿದ ಪುತ್ತಳಿ, ಜನನದೆಡೆಯಿಂ ಮರಣದೆಡೆಗಾಗೆಳೆವುದೆಮ್ಮನು ದೇಹವು, ಜನ್ಮ ಜನ್ಮತಿ ಮರಳು ಮರಳುವುದೆನ್ನ ಬಿಗಿಯಲು ಮೋಹವು, ತನ್ನ ಜಯಿಸಿದ ಶಕ್ತನು ಅವನೆಲ್ಲ ಜಯಿಸಿದ ಮುಕ್ತನು ಎಂಬುದನ್ನು ತಿಳಿ ಹಿಂಜರಿಯದಿರು ಸನ್ಯಾಸಿಯೇ ನಡೆ ಮುಂದಕ್ಕೆ, ಗುರಿಯು ದೊರಕುವವರೆಗೂ ನಡೆ ನಡೆ ನೋಡದಿರು ನೀ ಹಿಂದಕ್ಕೆ. Elu Melelu Sadhuve ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಹಾಡು ಸಿದ್ಧನೆ ಓ ಪ್ರಬುದ್ಧನೆ ಹಾಡು ಸನ್ಯಾಸಿ, ಹಾಡು ಸಿದ್ಧನೆ ಓ ಪ್ರಬುದ್ಧನೆ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಬೆಳೆಯ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ. ಹುಟ್ಟಿ ಮೈ ಒಡೆದಾತ್ಮ ಬಾಳಿನ ಬಲೆಯ ಕಟ್ಟದೆ ಹೆರುವುದು, ಕಟ್ಟು ಮೀರಿ ಹನಾವನಿರುವನು ಕಟ್ಟು ಕಟ್ಟನೆ ಹೆರುವುದು ಎಂದು ಪಂಡಿತರೆಂಬರು ಮೇಣ್ತತ್ವದರ್ಶಿಗಳೆಂಬರು. ಆದೊಡೆ ನಂತಾತ್ಮವೆಂಬುದು ನಾಮರೂಪಾತೀತವು, ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವು. ತತ್ವಮಸಿ ಎಂದರಿತು ಹಾಡೈ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ, ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ತಂದೆ ತಾಯಿಯು ಸತಿಯು ಮಕ್ಕಳು ಗೆಳೆಯರೆಂಬುವರರಿಯರು, ಕನಸು ಕಾಣುತ್ತಲವನು ಸೊನ್ನೆಯ ಸರ್ವವೆನ್ನುತ ಮರೆವರು. ಲಿಂಗವರಿಯದ ಆತ್ಮವಾರಿಗೆ ಮಗುವು ಆರಿಗೆ ತಾತನು, ಆರ ಮಿತ್ರನು ಆರ ಶತ್ರುವು ಒಂದೆಯಾಗಿರುವ ಆತ್ಮನು. ಆತ್ಮವೆಲ್ಲಿ ಇರುವುದು ಮೇಣಾತ್ಮವಂದಾಗಿರುವುದು, ಭೇದವೆಂಬುದು ತೋರಿಕೆಯು ನಮ್ಮಾತ್ಮನಾಶಕ್ಕೆ ಹೇತುವು. ಭೇದವನು ತೊರೆದೆಂದೆ ಎಂಬುದನರಿಯೆ ಮುಕ್ತಿಗೆ ಸೇತುವು. ಧೈರ್ಯದಿಂದಿದನೆಲ್ಲರಾಲಿಸೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಜೀವನ್ ಮುಕ್ತ ಸಾರೈ ಧೀರ ಸನ್ಯಾಸಿ, ಸಾರು ಜೀವನ್ ಮುಕ್ತ ಸಾರೈ ಧೀರ ಸನ್ಯಾಸಿ. ಓಂ ತತ್ಸತ್ ಓಂ. ಇರುವುದೊಂದೇ ನಿತ್ಯ ಮುಕ್ತನು ಸರ್ವಜ್ಞಾನಿಯು ಆತ್ಮನು, ನಾಮರೂಪಾತೀತನಾತನು ಪಾಪ ಪುಣ್ಯಾತೀತನು, ವಿಶ್ವಮಾಯಾಧೀಶನಾತನು ಕನಸು ಕಾಣುವನಾತನು, ಸಾಕ್ಷಿಯಾತನು ಪ್ರಕೃತಿ ಜೀವನ ತೆರೆದಿ ತೋರುವನಾತನು. ಎಲ್ಲಿ ಮುಕ್ತಿಯ ಹುಡುಕುವೆ ಏಕಿಂತು ಸುಮ್ಮನೆ ದುಡುಕುವೆ, ಇಹವು ತೋರದು ಪರವು ತೋರದು ಗುಡಿಯೊಳದು ಮೈದೋರದು, ವೇದ ತೋರದು ಶಾಸ್ತ್ರ ತೋರದು ಮತವು ಮುಕ್ತಿಯ ತೋರದು.
ನಿನ್ನ ಕೈಲಿದೆ ನಿನ್ನ ಬಿಗಿದಿಹ ಕಬ್ಬಿಣದ ಯಮ ಪಾಶವು, ಬರಿದೆ ಶೋಕಿಪುದೇಕೆ ಬಿಡು ಬಿಡು ನಿನಗೆ ನೀನೇ ಮೋಸವು. ಬೇಡ ಪಾಶವ ಕಡಿದು ಕೈ ಬಿಡು ಹಾಡು ಸನ್ಯಾಸಿ, ಬೇಡ ಪಾಶವ ಕಡಿದು ಕೈ ಬಿಡು ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಶಾಂತಿ ಸರ್ವರಿಗಿರಲಿ ಉಲಿಯೈ ಜೀವ ಜಂತುಗಳಾಳಿಗೆ, ಹಿಂಸೆಯಾಗದೆ ಇರಲಿ ಎನ್ನಿಂದೆಲ್ಲ ಸೊಗದಲಿ ಬಾಳುಗೆ. ಬಾನೊಳಾಡುವ ನೆಲದೊಳೋಡುವ ಸರ್ವರಾತ್ಮನು ನಾನಹೇ, ನಾಕ ನರಕಗಳಾಸೆ ಭಯಗಳನ್ನೆಲ್ಲ ಮನದಿಂದೂಡುವೆ. ದೇಹ ಬಾಳಲಿ ಬೀಳಲಿ ಅದು ಕರ್ಮ ನದಿಯಲಿ ತೇಲಲಿ, ಕೆಲರು ಹಾರಗಳಿಂದ ಸಿಂಗರಿಸದನು ಪೂಜಿಸಿ ಬಾಗಲಿ, ಕೆಲರು ಕಾಲಿಂದೊದೆದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ. ಎಲ್ಲ ಒಂದಿರಲಾರು ಹೊಗಳುವರಾರು ಹೊಗಳಿಸಿಕೊಂಬರು, ನಿಂದೆ ನಿಂದಿ ಪರೆಲ್ಲ ಕೂಡಲು ಯಾರು ನಿಂದೆಯ ನುಂಬರು. ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ, ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಎಲ್ಲಿ ಕಾಮಿನಿ ಎಲ್ಲಿ ಕಾಂಚನ ದಾಸೆ ನೆಲೆಯಾಗಿರುವುದೋ, ಸತ್ಯವೆಂಬುವುದಲ್ಲಿ ಸುಳಿಯದು ಎಲ್ಲಿ ಕಾಮವು ಇರುವುದೋ, ಎಲ್ಲಿ ಮುಕ್ತಿಯು ನಾಚಿ ತೋರದು ಎಲ್ಲಿ ಸುಳಿಯುವುದೋ ಭೋಗವೋ, ಎಲ್ಲಿ ತೆರೆಯದು ಮಾಯೆ ಬಾಗಿಲನಲ್ಲಿ ಹುದು ಭವರೋಗವೋ, ಎಲ್ಲಿ ನೆಲಸದು ಚಾಗವೋ ದಿಟವಲ್ಲಿ ಸೇರದು ಯೋಗವೋ. ಗಗನವೇ ಮನೆ ಹಸುರೆ ಹಾಸಿಗೆ ಮನೆಯು ಸಾಲುದೆ ಚಾಗುಗೆ, ಹಸಿಯೋ ಬಿಸಿಯೋ ಬಿದಿಯು ಕೊಟ್ಟಾಹಾರವನ್ನವು ಯೋಗಿಗೆ. ಏನು ತಿಂದರೆ ಏನು ಕುಡಿದರೆ ಏನು ಆತ್ಮಗೆ ಕೊರತೆಯೇ, ಸರ್ವ ಪಾಪವ ತಿಂದು ತೇಗುವ ಗಂಗೆಗೆ ಕೊಳೆ ಕೊರತೆಯೇ. ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ, ನೀನು ಮಿಂಚೈ ನೀನು ಸಿಡಿಲೈ ಮೊಳಗು ಸನ್ಯಾಸಿ. ಓಂ ತತ್ಸತ್ ಓಂ.
ನಿಜವರರಿತವರೆಲ್ಲೋ ಕೆಲವರು ನಗುವರುಳಿದವರೆಲ್ಲರೂ ನಿನ್ನ ಕಂಡರೆ ಹೇ ಮಹಾತ್ಮನೆ ಕುರುಡರೇನನು ಬಲ್ಲರು. ಗಣಿಸದವರನು ಹೋಗು ಮುಕ್ತನೆ ನೀನು ಊರಿಂದೂರಿಗೆ, ಸೊಗವ ಬಯಸದೆ ಅಳಲಿಗಳು ಕದೆ ಕತ್ತಲಲಿ ಸಂಚಾರಿಗೆ. ನಿನ್ನ ಬೆಳಕನು ನೀಡಲೈ ಸಂಸಾರ ಮಾಯೆಯ ದೂಡಲೈ, ಇಂತು ದಿನ ದಿನ ಕರ್ಮ ಶಕ್ತಿಯು ಮುಗಿವವರೆಗೂ ಸಾಗೆಲೈ. ನಾನು ನೀನುಗಳಳಿದು ಆತ್ಮದೊಳಿಳಿದು ಕಡೆಯೊಳು ಹೋಗೆಲೈ. Elu Melelu Sadhuve ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ತತ್ವಮಸಿ ಎಂದರಿತು ಹಾಡೈ ಧೀರ ಸನ್ಯಾಸಿ, ತತ್ವಮಸಿ ಎಂದರಿತು ಹಾಡೈ ಧೀರ ಸನ್ಯಾಸಿ. ಓಂ ತತ್ಸತ್ ಓಂ. ಓಂ ತತ್ಸತ್ ಓಂ. ಓಂ ತತ್ಸತ್ ಓಂ. ಓಂ ತತ್ಸತ್ ಓಂ.